ದಯಮಾಡಿ ನಮ್ಮ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಬಹಳ ಆಗಂತಕಕಾರಿ ವಿಷಯ. ಹದಿನಾಲ್ಕು ವರ್ಷದಿಂದ ಶ್ರೀರಾಮನಿಗೂ ಸೀತೆಗೆ ಶ್ರೀರಾಮನಿಗೂ ಸೀತೆಗೂ ವನವಾಸ ಬಂದಂತ ಅದಕ್ಕಿಂತ ಹೆಚ್ಚಿನ ವನವಾಸ ನಮ್ಮ ವಿಷ್ಣುವರ್ಧನ್ ಸಾರಿ ಬಂದಿದೆ. ಕಾರಣ ನಮ್ಮಲ್ಲಿ ಅಭಿಮಾನಿಗಳಲ್ಲಿ ಒಗ್ಗಟ್ಟಿದೆ. ಆ ವಿಷ್ಣುವರ್ಧನ್ ಸೇನಾ ಆ ಸಂಘ ಈ ಸಂಘ ಅಂತ ಹೇಳಿ ಸಂಘಗಳಲ್ಲಿ ಬಿರುಕು ಉಂಟಾಗಿ ನಾನು ಮೇಲೋ ನೀನು ಮೇಲೋ ಅಂತ ವಿಷ್ಣುವರ್ಧನ್ ಕೆಳಗೆ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಅಭಿಮಾನಿಗಳಲ್ಲಿ ಯಾವುದೇ ಒಡಕು, ಯಾವುದೇ ಸಮಸ್ಯೆ ಇಲ್ಲ. Karnataka ರಾಜ್ಯಾದ್ಯಂತ ಹೊರ ರಾಜ್ಯದಲ್ಲೂ ಸಹ ವಿಷ್ಣುವರ್ಧನ್ ಅಭಿಮಾನಿಗಳು ಹೆಚ್ಚಾಗಿದ್ದಾರೆ. ನಮ್ಮ ರಾಜ್ಯದಲ್ಲಿದ್ದಾರೆ, ಹೊರ ರಾಜ್ಯದಲ್ಲೂ ಇದ್ದಾರೆ. ವಿಷ್ಣುವರ್ಧನ್ ಅಪ್ಪಟ Kannada ಅಭಿಮಾನಿ. ಅವನ ವಿಷ್ಣುವರ್ಧನ್ ಸಾರಿಗೆ ಇದ್ದಂತಹ ಪ್ರೀತಿ, ವಿಶ್ವಾಸ ವಿಶ್ವಾಸ ಅಭಿಮಾನಿಗಳಿಗೆ ಕೊಟ್ಟಂತಹ ಪ್ರೀತಿಯ ಕೊಡುಗೆ ಯಾವ ಚಲನಚಿತ್ರ ನಟ ನಟಿಯರು ಇದುವರೆಗೂ ಕೊಡೋಕ್ಕೆ ಚಾನ್ಸೂ ಇಲ್ಲ, ಇನ್ನು ಮುಂದೆ ಕೊಡೋದೂ ಇಲ್ಲ. ಹದಿನಾಲ್ಕು ವರ್ಷವಾದರೂ ಅವ್ರ ಮೇಲಿರ್ತಕ್ಕಂಥ ಅಭಿಮಾನ ನಮಗೆ ಇದೇ ರೀತಿ ಇದೆ ಅಂದರೆ ಎಷ್ಟು ಒಳ್ಳೆ ಆ್ಯಕ್ಟು, ಒಳ್ಳೆ ಒಂದು ಪ್ರತಿಪಾದನೆ ಒಳ್ಳೇದು ಮಾಡಿದ್ದಾರೆ. ಯಾಕೆ ವಿಷ್ಣುವರ್ಧನ್ ಸರ್ಗೆ ಈ ರೀತಿ ನಮಗೆ ಅನ್ಯಾಯ ಆಗ್ತಾ ಇದೆ? ಯಾರೇ ಮುಖ್ಯಮಂತ್ರಿ ಆಗಿರಲಿ, ಹಾಲಿ ಆಗಿರ್ಬೋದು, ಮಾಜಿ ಆಗಿರ್ಬೋದು, ಅವ್ರನ್ನ ವಿಷ್ಣುವರ್ಧನ್ ಅಂತ್ಯ ಸಂಸ್ಕಾರ ಮಾಡಿದಂಥ ಜಾಗದಲ್ಲಿ ಯಾಕೆ ನೀವು ಪುಣ್ಯ ಸ್ಮರಣೆ ಮಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ? ಹತ್ತು ಗುಂಟೆ ಜಮೀನು ಕೊಡ್ತಾ ಇಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಬೇ ಬೇಕಾದಷ್ಟು ಸಾವಿರಾರು ಕೋಟಿ ಟ್ಯಾಕ್ಸ್ ಕೊಡುತ್ತೆ ಸರ್ ಜಿ ಎಸ್ ಟಿ ಅನ್ನೋ ಮುಖಾಂತರ. ನಮ್ಮ ವಿಷ್ಣುವರ್ಧನ್ ಸರ್ಗೆ ಏನು ಕೋಟಿ ಹೋಗ್ಬೋದು, ಎಷ್ಟು ಕೋಟಿ ಹೋಗ್ಬೋದು? ನಿಮ್ಮ ಕೈಲಿ ಕೊಡೋಕ್ಕಾಗ್ದಂಗಿದ್ರೆ ಹೇಳಿ ಸರ್, ಅಭಿಮಾನಿಗಳು ಕೊಡ್ತೀವಿ ದುಡ್ಡನ್ನು. ಅಭಿಮಾನಿಗಳು ಒಂದೊಂದು ರೂಪಾಯಿ ಹಾಕಿದ್ರು ಎಷ್ಟೋ ಕೋಟಿ ಆಗುತ್ತೆ ದುಡ್ಡು ಕಟ್ತೀವಿ. ನಮಗೆ ಜಾಗ ಕೊಡಿ ಸರ್. ನ ಬೇಕು ಅಂದರೆ ಇಲ್ಲಿರ್ತಕ್ಕಂಥವ್ರು ಒಂದೊಂದು ಎಕರೆ ಜಮೀನು ಕೊಡೋಕೆ ರೆಡಿ ಅದಾರೆ ವಿಷ್ಣುವರ್ಧನ್ ಸರ್ಗೆ, ಒಂದೊಂದು ಎಕರೆ ಜಮೀನು ಕೊಡೋಕೆ ರೆಡಿ ಅದಾರೆ. ಆದ್ರೆ ನಮಗೆ ಈ ಭೂಮಿ ಬೇಕು. ಸರ್ಗೆ ನಾವು ಯಾವುದೇ ವಿಚಾರದಲ್ಲಿ ಕೊಡುಗೆ ಧನ ಸಹಾಯದಲ್ಲಿ ಕಟ್ಟಿಕೊಡೋದಕ್ಕೆ ರೆಡಿ ಇದ್ದೀವಿ.
ಮಾತಾ ಮಾತ್ರ ಮಾತಾಡೋಣ. ಕರೆಕ್ಟ್ ಕರೆಕ್ಟ್ ಬುಣ ಬುಣ ಹೋಲಿ ಬುಣ.
ಸರ್ಕಾರ ಆದಷ್ಟು ಮಾನ್ಯ ಮುಖ್ಯಮಂತ್ರಿ, ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸಾರು, ರಾಜ್ಯದ ಹಲವಾರು ಮಂತ್ರಿಗಳು, ಚಲನಚಿತ್ರ ನಟ ನಟಿಯರು, ಸುದೀಪ್, ದರ್ಶನ್, ಯಶ್ ಸಾರು ಎಲ್ಲರೂ ಇದ್ದಾರೆ. ದಯಮಾಡಿ ಮೊನ್ನೆ ಲೀಲಾವತಿ ಮೇಡಮ್ ಅವರು ಸಹ ನಿಧನರಾದರು, ಅವ್ರಿಗೂ ಇದೇ ಪ್ರೀತಿಯನ್ನು ತೋರಿಸಿದಂಥ ನಮ್ಮ ವಿಷ್ಣುವರ್ಧನ್, ವಿಷ್ಣುವರ್ಧನ್ಗೆ ಅವ್ರ ಮೇಲೆ ಪ್ರೀತಿ ಇತ್ತು, ಅವರಿಗೆ ವಿಷ್ಣುವರ್ಧನ್ ಮೇಲೆ ಪ್ರೀತಿ ಇತ್ತು. ದಯಮಾಡಿ ನಮ್ಮ ಎಲ್ಲ ಅಭಿಮಾನಿಗಳಲ್ಲಿ ಒಂದು ಕೇಳ್ಕೊಂತಿದ್ದೀವಿ, ಮುಂದೆ ಇಂಥ ಇದನ್ನ ದಿನದಲ್ಲಿ ಈ ಸ್ಮಾರಕದಲ್ಲಿ ನಾವು ಅಂತ್ಯಕ್ರಿಯೆ ಮಾಡಬೇಕಾಗಿದೆ. ಸ್ಮಾರಕ ಭವನ ನಿರ್ಮಾಣ ಆಗಬೇಕು. ಅಭಿಮಾನಿಗಳಲ್ಲಿ ಎಡಕು ತೊಡಕು ಬೇಡ. ದಯಮಾಡಿ ನಮ್ಮ ವಿಷ್ಣುವರ್ಧನ್ ಸೇನಾ ಸಂಘಗಳಿದಾವಲ್ಲ, ಆ ಸಂಘಗಳು ಎಲ್ಲರೂ ಒಗ್ಗಟ್ಟಾಗ್ರಿ.
ಸರ್, ನಿಮ್ಮ ಪ್ರಕಾರ ಇದು ಮಾತುಕತೆಯಿಂದ ಆಗುವಂಥದ್ದ ಇಲ್ಲ ಹೋರಾಟದಿಂದ ಆಗುವಂಥದ್ದು?
ಎಲ್ಲ ಮಾತುಕತೆಯಲ್ಲಿ ಅವರು ಟ್ರಸ್ಟ್ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳಿದ್ದಾರೆ ಸರ್. ಅವರು ಒಗ್ಗೂಡಿ ಅವರಲ್ಲಿ ಒಬ್ಬ ರಾಜ್ಯದ ಅಧ್ಯಕ್ಷರು ಮಾಡಿರಿ. ಒಂದು ಜಿ ಡಿ ಸ್ಟೇಟ್ಗೆ ಒಬ್ಬರಾಗಲಿ, ಕಾರ್ಯದರ್ಶಿ ಆಗಲಿ, ಉಪಾಧ್ಯಕ್ಷ, ಸುಮ್ಮನೆ ಜಿಲ್ಲೆಗೆ ಒಬ್ಬೊಬ್ಬರು, ಆ ಮೂರು ಜಿಲ್ಲೆಗೆ ಒಬ್ಬೊಬ್ಬರು ಮಾಡ್ಕೊಂಡು ನಾನು ಮೇಲೋ ನೀನು ಮೇಲೋ ಅನ್ನೋಂಥ ವಿಷ್ಣುವರ್ಧನ್ ಮಾತ್ರ ಕೆಳ ತುಳಿಯಂಥ ಕೆಲಸ ಮಾಡಬೇಡ್ರಿ. ದಯಮಾಡಿ ಅಭಿಮಾ ಅಭಿಮಾನಿಗಳು ಭಾಳ ನೊಂದಿದ್ದೀವಿ. ಹದಿನಾಲ್ಕು ವರ್ಷದಿಂದ ಇದೇ ಗುಂಡಿ, ಇದೇ ಕಾಕಿ ಮುಳ್ಳು, ಇದೇ ಸೀಮೆ ಜಾಲಿ ಮುಳ್ಳು, ಇದೇ ತಗ್ಗು, ಇದೇ ಪ್ರದೇಶ, ಹೊಟ್ಟೆ ಉರಿತದ್ರಿ ಸರ್. ಎಂತೆಂಥ ನಟರಿಗೆಲ್ಲ ಯಾವ ರೀತಿ ಮಾಡಿದ್ರ, ನಮ್ಮ ಅಣ್ಣರಿಗೆ ಯಾವ ರೀತಿ ಮಾಡ್ತಾ ಇದ್ದೀರಾ, ಯಾಕಿಂತ ತೊಂದರೆ ಕೊಡ್ತಾ ಇದ್ದೀರಾ? ಕೊಡೋಕ್ಕಾಗಲ್ಲ ಅಂತ ಹೇಳಿ ಸರ್. ದಯಮಾಡಿ ಮರ್ತು ಬಿಟ್ಟು ಕೂತ್ಕೊಂಡ್ಬಿಡ್ತೀವಿ, ಅಷ್ಟೇ ಬೇಜಾರಾಗುತ್ತೆ. ದಯಮಾಡಿ ವಿಷ್ಣುವರ್ಧನ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತನೇ ತಾರೀಕು ಇದೇ ಅಂತ್ಯ ಸಂಸ್ಕಾರ ಜಾಗದಲ್ಲಿ ಹತ್ತು ಗುಂಟೆ ಜಮೀನಲ್ಲಿ ಒಳ್ಳೆ ಸ್ಮಾರಕ ನಿರ್ಮಾಣ ಮಾಡಿ, ದಯಮಾಡಿ ನಮ್ಮ ಅಭಿಮಾನಿಗಳಿಗೆಲ್ಲ ಒಂದು ಒಳ್ಳೆ ಗುಡ್ News ಹೇಳಿ ನಿಮ್ಮ ಕೈ ಮುಗಿತೀವಿ. ದಯಮಾಡಿ ಒಳ್ಳೆ ಕೆಲಸ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ವಿಷ್ಣುವರ್ಧನ್ ಅವರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಅಭಿಮಾನಿಗಳೆಲ್ಲ ವಂದನೆಯನ್ನು ತಿಳಿಸುತ್ತಾ ಎಲ್ಲರಿಗೂ ಕೇಳ್ಕೊಳ್ತೀವಿ.
ನಿಮಗೆ ಅರ್ಧ ವಿಷಯ ಮಾತ್ರ ಗೊತ್ತು, ಓಡಾಡ್ತಾ ಇದೆ, ಏನೋ ಒಂದು ಆಗ್ತಿದೆ. ಹೀಗೆ ಈ ಸಣ್ಣದೊಂದು ವಿಷಯ Youtube ಚಾನಲ್ಸ್ ಎಲ್ಲ ಇದೆ, ಎಲ್ಲ ಹೋಗೋದು, ಅದೆಲ್ಲ ನೆಗೆಟಿವ್
ಸುಮ್ಮನೆ ನಮ್ಮಿಂದ ನೆಗೆಟಿವ್ ಆಗೋದು ಬೇಡ.
ವಾರ ಹದಿನೈದು ದಿವಸ ಸುಮ್ಮನೆ ಕಾಯಿರಿ, ಏನೋ ಒಂದು ಆಗ್ತಾ ಇದೆ. ಸರ್ ಪೂಜೆ ರೆಡಿ. ಇಲ್ಲ, ಅವರು ಇವ್ರು ರಘುರಾಮ್ ಅಂತ
ಕುಮಾರ Karnataka ಸುಪುತ್ರ ವಿಷ್ಣು ಮಹಾರಾಜ್ ವಿಷ್ಣು ಸೇನ ವೀರಕ ಪುತ್ರ ಶ್ರೀನಿವಾಸ ಅಣ್ಣಂಗೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.